ನಮಸ್ತೆ, ಅಸ್ಸಲಾಮ್ ಅಲೈಕುಮ್, ಸತ್ ಶ್ರೀ ಅಕಾಲ್, ಜೀಸಸ್ ಸಾಯಿ. ಇವತ್ತು ನಾವು jatt ತಾಲೂಕಿನಲ್ಲಿ ಒಂದು ಒಂದು ಎಕರೆಯಲ್ಲಿ ಸ್ವರ್ಗ ನಿರ್ಮಾಣ ಮಾಡಿದ್ದಾರೆ ಅಂತ ಕೇಳಿದ್ದೇವೆ. ಅಲ್ಲಿ ಹೋಗ್ತಾ ಇದ್ದಿದ್ದೇವೆ ನಾವು. ಈಗ maharastra jatt ತಾಲೂಕು ವಿಜಯಪುರದಿಂದ ಎಪ್ಪತ್ತು ಕಿಲೋಮೀಟರು ಅಲ್ಲಿ ನಾವು ಪ್ರಯಾಣ ಮಾಡ್ತಾ ಇದ್ದೇವೆ. ಅಲ್ಲಿ ಹೋಗಿ ಏನಿದೆ ಅಂತ ನೋಡೋಣ. ಇದು jatt ರೂಟ್, ಇದು ತಿಕೋಟ, ತಿಕೋಟದಿಂದ ಬಿಜ್ಜರಗಿ, ಬಿಜ್ಜರ್ಗಿಯಿಂದ ಕನಮಡಿ, ಕನಮಡಿಯಿಂದ jatt, ಜತ್ತದಿಂದ ಸಾಂಗೋಲ ರೋಡ್ನಲ್ಲಿ Chinch Visava ಅಂತ ಒಂದು ಸ್ಥಳ ಇದೆ. ಸ್ವರ್ಗ ಮಾಡಿದ್ದಾರೆ ಒಂದು ಎಕರೆಯಲ್ಲಿ. ಅದನ್ನು ನಾವು ನೋಡ್ಕೋ ನೋಡ್ಲಿಕ್ಕೆ ಹೋಗ್ತಾ ಇದ್ದೀವಿ. ವಿತ್ ಫ್ಯಾಮಿಲಿ ಹೋಗ್ತಾ ಇದ್ದೀವಿ. ಹಾಂ, ಅಲ್ಲಿಗೆ ಹೋಗೋಣ ಬನ್ನಿ.
Pralhad.Borade ಅಂತ ಈ ಜಮೀನಿನ ಮಾಲೀಕರಿವರು. ಇವರು ಏನು ಮಾಡಿದ್ದಾರೆ ಅಂದರೆ ಎರಡು ಸಾವಿರದ ಒಂದನೇ ಇಸ್ವಿ, ಎರಡು ಸಾವಿರ ಇಸ್ವಿಯಲ್ಲಿ ಸುಮ್ಮನೆ ಅಂದರೆ ಒಂದು ಏನೋ ಇರಲಿ ಅಂದರೆ ತಾಯಿ ಸಲುವಾಗಿ, ತಾಯಿ ಸುಮ್ಮನೆ ದುಡಿಬಾರ್ದು ಅಂತ ತಿಳ್ಕೊಂಡು ಒಂದು ಎಕರೆಯಲ್ಲಿ ಐವತ್ತರಿಂದ ಅರವತ್ತು ಹುಣಸೆ ಮರಗಳನ್ನು ಹಚ್ಚಿದ್ದಾರೆ ಆವಾಗ. ಅದು ನಂತರ ಅವರು ಯಾವುದೋ ಇದರಲ್ಲಿ ಜಾಬ್ ಮಾಡ್ತಿರುವಾಗ ಇಲ್ಲಿ ಊರಿಗೆ ಬಂದಾಗ ನೋಡಿ ಅವ್ರ ತಾಯಿ ಬಂದು ಅವ್ರ ತಾಯಿ ಇಷ್ಟು ಚೆನ್ನಾಗಿ ಬೆಳೆಸಿಬಿಟ್ಟಿದ್ಲು ಹುಣಸೆ ಮರಗಳನ್ನು ಐವತ್ತರವತ್ತನ್ನು. ಅದನ್ನು ನೋಡಿ ಬಹಳ ಆನಂದಪಟ್ಟು ಅವರು ತಮ್ಮ ಎಲ್ಲ ಜಾಬು ನೌಕರಿ ಎಲ್ಲ ದೊಡ್ಡ ಸ್ಥಾನದೊಳಗಿದ್ದವರು ಇಲ್ಲಿ ಬಂದು ಏನೋ ಅವರಿಗೆ ಐಡಿಯಾ ಬಂದು ಒಂದು ಏನೋ ಸ್ಪಾಟ್ ಮಾಡಬೇಕು, ಫಾರ್ಮ್ ಹೌಸ್ ಮಾಡಬೇಕು, ಜನರು ಮೆಚ್ಚಬೇಕು ಅಂಥದ್ದನ್ನು ಮಾಡಬೇಕು ಅಂತ ತಿಳಿದು ಈ ಹುಣಸೆ ಮರಗಳ ವನ ಏನಿದೆ, ಆ್ಯಕ್ಚುಲಿ ಅಲ್ಲಿ ಬರಗಾಲ ಪೀಡಿತ ಪ್ರದೇಶ jatt ತಾಲೂಕು ಅಂದರೆ, maharastra jatt ತಾಲೂಕು ಅಂದರೆ ನಮ್ಮ ವಿಜಯಪುರದಿಂದ ಎಪ್ಪತ್ತು ಕಿಲೋಮೀಟರು. ಅದು ಆ್ಯಕ್ಚುಲಿ ಬರಗಾಲ ಪ್ರದೇಶ. ಅಂಥಲ್ಲಿ ಹುಣಸೆ ಹಣ್ಣಿನ ಮರಗಳನ್ನು ಬೆಳೆದು ಎಲ್ಲರೂ ಇಡೀ maharastra ರಾಜ್ಯ, ಕರ್ನಾಟಕ ರಾಜ್ಯದಿಂದ ಬಂದು ನೋಡುವಾಗ ಮಾಡಿಬಿಟ್ಟಿದ್ದಾರೆ. ತಾವು ನೋಡಬೇಕು, ನಮಗೆ ಅದ್ಭುತ ಅನ್ನಿಸ್ತು. ನಮ್ಮ ಎಷ್ಟೋ ನೂರಾರು ಎಕರೆ ಜಮೀನಲ್ಲಿದ್ದರೆ ಸುಮ್ಮನೆ ಕೈ ಕಳ್ಕೊಂಡು ತಿರುಗ್ತಾ ಇರ್ತೇವೆ ನಾವು. ಇದೇ ನಮ್ಮದು ನೂರು ಎಕರೆ ಜಮೀನಿದೆ ಅಂತ ಹೇಳ್ಕೊತ ನಾವು ತಿರುಗ್ತಾ ಇರ್ತೇವೆ ನಾವು ಜನರ ಮುಂದೆ. ಒಂದು ಎಕರೆದಲ್ಲಿ ಇವ್ರದ್ದು ಇರೋದೇ ಒಟ್ಟು ನಾಲ್ಕು ಎಕರೆ, ಅದರಲ್ಲಿ ಒಂದು ಒಂದೂವರೆ ಎಕರೆಯಲ್ಲಿ ಹುಣಸೆ ಹಣ್ಣುಗಳನ್ನು ಬೆಳೆದು ಅದನ್ನು ಜನರು ಬಂದು ಅಲ್ಲಿ ಎಂಟರ್ಟೈನ್ಮೆಂಟ್ ಮಾಡೋದು, ಜನರು ಬಂದು ಅಲ್ಲಿ ಇದನ್ನು ಮಾಡೋದು, ಎಷ್ಟು ಅದ್ಭುತ ಇದೆ ಅಂದರೆ, ಎಷ್ಟು ಬಿಸಿಲಿದೆ ಅಂಥೇಳಿ ನಾವು ಹೋದ ದಿವಸ ಅಂದರೆ ಇಷ್ಟು ತಂಪಿದೆ ಅಲ್ಲಿ, ಇಷ್ಟು ನ್ಯಾಚುರಲಿ ವಾತಾವರಣ ಇದೆ. ತಾವು ಒಮ್ಮೆ ಅದನ್ನು ನೋಡಬೇಕು ಹೋಗಿ. ನಾವು ಬರೀ ಹೇಳೋದ್ರಿಂದ, ನಾವು ಹೀಗೆ ಒಬ್ಬರಿಂದ ಕೇಳಿ ಹೋಗಿದ್ದು, ಏನೋ ಇರ್ಬೋದು ಬಿಡು, ಅದೇನು ಅಷ್ಟು ದೊಡ್ಡದೇನಲ್ಲ ಅದು, jatt ತಾಲೂಕು ಬರಗಾಲ ಪ್ರದೇಶ, ಅಲ್ಲೇನು ಅಂಥದ್ದು ಮಾಡ್ಯಾರಂದರೆ ಅವರು ಎಂಥ ತಲೆ ಅಂದರೆ ಜನರು ಮೆಚ್ಚುವ ಹಾಗೆ ಅವರು ಇಷ್ಟು ರಿಸ್ಪೆಕ್ಟ್ ಕೊಡ್ತಾರೆ ಹೋದ ಜನರಿಗೆ ಅಂದರೆ ಭಾಳ ರಿಸ್ಪೆಕ್ಟ್ ಕೊಡ್ತಾರೆ. ಅವರು ಕೊಡುವ ಊಟ, ಅವರು ಹೋದ ಕೂಡಲೇ ಹತ್ತು ಗಂಟೆಗೆ ಬ್ರೇಕ್ಫಾಸ್ಟ್ ಕೊಡ್ತಾರೆ. ಅದ್ಭುತ. ಮುಂಜಾನೆ ಹತ್ತು ಗಂಟೆ, ಎಕ್ಸಾಕ್ಟ್ಲಿ ಹತ್ತು ಗಂಟೆ ಬ್ರೇಕ್ಫಾಸ್ಟ್ ಕೊಡ್ತಾರೆ. ಬ್ರೇಕ್ಫಾಸ್ಟ್ನಲ್ಲಿ ಏನು ಕೊಡ್ತಾರೆ ಅಂದರೆ ಹಣ್ಣುಗಳು. ಅಲ್ಲಿ ಅದೇ ಅವರದೇ ತೋಟದಲ್ಲಿ ಬೆಳೆದ ಸಾವಯವ ಆರ್ಗ್ಯಾನಿಕ್ ಹಣ್ಣುಗಳನ್ನು, ಪಪ್ಪಾಯ, ಪೇರು ಹಣ್ಣು, ಬಾಳೆಹಣ್ಣು, ಅದ್ರ ಜೊತೆ ಉಪ್ಪಿಟ್ಟು ಅಥವಾ ಇದೇನಂತಾರೆ ಮಸಾಲ ರೋಟಿ, ಭಾಳ ಚೆನ್ನಾಗಿದೆ ಅದು. ಅದು ಅದ್ಭುತ ವರ್ಣನೆ ಮಾಡೋಕೆ. ಅದು ನಿಸರ್ಗದಲ್ಲಿ ಕುಂತು ನಾವು ಫ್ಯಾಮ್ಲಿ ಊಟ ಮಾಡಿದೆವು. ನಮ್ಮಲ್ಲಿ ನಿಸರ್ಗ ಇದೆ, ಇಲ್ಲ ಅಂತಲ್ಲ. ಬರೀ ಅರವತ್ತು ಎಪ್ಪತ್ತು ಇದರಲ್ಲಿ ಅರವತ್ತು ಎಪ್ಪತ್ತು ಹುಣಸೆ ಮರದ ಕೆಳಗಡೆ ಒಂದು ಯಾವ ಥರ ನಿರ್ಮಾಣ ಮಾಡಿದ್ದಾರೆ ಅವರಂದರೆ, ಈ ಹಳ್ಳಿಯಲ್ಲಿ ಹಿಂದಿನ ಕೆಲವೊಂದು ಇದು ಚಕ್ಕಡಿ, ಕೆಲವೊಂದು ಸಾಮಾನುಗಳನ್ನು, ಹಳೆಯ ಸಾಮಾನುಗಳು, ಅವುಗಳನ್ನು ಶೇಖರಣೆ ಮಾಡಿ ಇಷ್ಟು ಅಂದ ಮಾಡಿದ್ದಾರೆ ಅಂದರೆ, ತಿರುಗಾಡಿ ನೋಡಿದ್ರು ಎಷ್ಟಾದರೂ ಒಂದೇ ಒಂದು ಎಕರೆ ಪ್ರದೇಶದಲ್ಲಿ ಇಷ್ಟು ಅದ್ಭುತವಾಗಿ ನಿಸರ್ಗದಲ್ಲಿ ನೋಡಿ ಅದು ಟಯರನ್ನು ಕಟ್ಟಿ, ಒಂದು ಹಳೆಯ ಟಯರನ್ನು ಕಟ್ಟಿ ಜೋಕಾಲಿ ಮಾಡಿದ್ದಾರೆ. ಈ ಥರ ಇಷ್ಟು ಚೆನ್ನಾಗಿ ಜನ ಮೆಚ್ಚುಗೆ ಪಡುವಂಥ ಕೆಲಸ ಮಾಡಿದ್ದಾರೆ. ಇನ್ನೊಂದು ಅವರು ಹೇಳ್ತಾರೆ, ಇದು ಹುಣಸೆ ಮರ ಒಂದು ವರ್ಷಕ್ಕೆ ಅಂದರೆ ಒಂದು ಮರ ಕನಿಷ್ಠ ಎರಡರಿಂದ ಮೂರು ಸಾವಿರ ರೂಪಾಯಿಯಷ್ಟು ಉತ್ಪನ್ನ ಕೊಡುತ್ತೆ. ಇದು ಸತತ ಇನ್ನೂರು ವರ್ಷ ಮುನ್ನೂರು ವರ್ಷಗಳವರೆಗೆ ಕೊಡ್ತದೆ ಅಂತ ಹೇಳ್ತಾರೆ ಅವರು. ಅಂದರೆ ಅರವತ್ತು ಗಿಡಗಳಲ್ಲಿ ಒಂದು ಲಕ್ಷ ಇಪ್ಪತ್ತು ಸಾವಿರದಿಂದ ಒಂದು ಲಕ್ಷ ಐವತ್ತು ಸಾವಿರ ರೂಪಾಯಿ ಇದ್ರದ್ದು ಇನ್ಕಮ್ ಆಯಿತು. ಅವರು ತಲೆ ಎಷ್ಟು ಉಪಯೋಗ ಮಾಡಿದ್ದಾರೆ ಅಂದರೆ, ಒಂದು ಮರುಭೂಮಿಯಲ್ಲಿ, ಮರುಭೂಮಿ ಅಂತ ಅಂದರೆ jatt ತಾಲೂಕು ಅಂದರೆ ಬರಗಾಲ ಪ್ರದೇಶ ನಮ್ಮ ವಿಜಯಪುರ ಜಿಲ್ಲೆಯಾಗೆ, ಆ ಥರ ಮಾಡಿದ್ದಾರೆ. ಅದು ಯಾರ ಇನ್ನು ಇನ್ನೊಬ್ಬರ ಒಕ್ಕಲಿಗರಿಗೆ ಮಾದರಿಯಾಗಿದ್ದಾರೆ ಅವರು. ಎಷ್ಟು ಅಂತ ಅದರಲ್ಲಿ ಎಲ್ಲ ಹಳ್ಳಿಯ ಒಂದು ಇದು ಕೊಟ್ಟಿದ್ದಾರೆ, ಅದರ ಲುಕ್ ಕೊಟ್ಟಿದ್ದಾರೆ ಅದಕ್ಕೆ.
ಹಳ್ಳಿಯ ಒಂದು ಲುಕ್ ಅಂದರೆ ಹೇಗೆ ಅಂದರೆ ಈ ಗುಡಿಸಲು, ಆ ಗುಡಿಸಲಿನಲ್ಲಿ ಕೆಲವೊಂದು ಇದನ್ನು ಇಟ್ಟಿದ್ದಾರೆ, ಬೇರೆ ಬೇರೆ ಸಾಮಾನುಗಳು. ಇದು ನೋಡಿ, ಇದು ಹಳೆಯ ಸ್ಕೂಟರು, ಟಯರು, ಆ ಥರ ಗುಡಿಸಲಿನಲ್ಲಿ ಏನೇನೋ ಹಳೆ ಹಳೆ ಸಾಮಾನುಗಳು, ಹಳೆ ಕಾಲದ ಸಾಮಾನುಗಳು ಈ ಥರ ಇಟ್ಟು ಜನರ ಒಂದು ಮೆಚ್ಚುಗೆ ಅಂದರೆ ಜನರಿಗೆ ಲುಕ್ ಹಳೆ ಕಾಲದಲ್ಲಿ ಇಂಥ ಸಾಮಾನು ಇದ್ದವು ಅಲ್ಲಪ್ಪ ಅಂತ ನೋಡಿ. ನೋಡಿ ಎಷ್ಟು ಹಳೆ ಕಾಲದ ಸಾಮಾನು ಅಂದರೆ ಎಷ್ಟೆಲ್ಲ ಹಳೆಯ ಸಾಮಾನುಗಳು, ಪಾತೇಲಿ ಆಗಲಿ ಇದು ಆಗಲಿ ಇದನ್ನು ಇಟ್ಟಿದ್ದಾರೆ. ಇಲ್ಲಿ ಕೆಳಗಡೆ ಈ ಮರದ ತುಂಡುಗಳನ್ನು ಉಪಯೋಗ ಮಾಡಿ ಅದು ಕೆಳಗಡೆ ಜನ ಕೂಡುವಂಗೆ ಮಾಡಿದ್ದಾರೆ. ನೋಡಿ ಎಷ್ಟು ಒಂದು ತಲೆ ಉಪಯೋಗ ಮಾಡಿದ್ದಾರೆ ಇವರು ಅಂದರೆ ನಿಸರ್ಗ ಅಲ್ಲಿ ಹೋದರೆ ನಿಸರ್ಗ ಎಲ್ಲ ಕಟ್ಟಿಗೆ ವಸ್ತುಗಳನ್ನು ಇವನ್ನೇ ಉಪಯೋಗ ಮಾಡಿದ್ದಾರೆ.
ಹಾಂ ಬಂದು.
ಅದ್ಭುತ ಅದ್ಭುತ. ಒಂದು ಎಕರೆಯಲ್ಲಿ ಎಲ್ಲರೂ ತಿರುಗಾಡಿ ನೋಡುವಂಗೆ ಮಾಡಿದ್ದಾರೆ. ಇಲ್ಲಿ ಮಕ್ಕಳು ಆಡುವುದು, ಇದನ್ನು ಆಡುವುದು, ಚಿಕ್ಕ ಚಿಕ್ಕ ಮಕ್ಕಳು ಬಂದು ಆಡುವಂಗೆ ಒಂದು ಇದು ಮಾಡಿದ್ದಾರೆ. ತಮ್ಮ ಫ್ಯಾಮ್ಲಿ ತೊಗೊಂಡು ಹೋದರೆ ಮಕ್ಕಳು ಆಡುವಂಥ ಚೆನ್ನಾಗಿರೋ ಕೆಲವೊಂದು ಇದನ್ನು ಮಾಡಿದ್ದಾರೆ. ನೋಡಿ ತಾವೆಲ್ಲ ಹೋಗ್ಬೋದು ಅಲ್ಲಿ, ಬಹಳ ಆನಂದ ಪಡ್ತವೆ ಮಕ್ಕಳು. ನೋಡಿ ಇದು ಚಕ್ಕಡಿಯನ್ನು ಅಂದ್ರೆ ಹಳೆ ಕಾಲದ ಚಕ್ಕಡಿ ಬಂಡಿ ಇರುತ್ತಲ್ಲ, ಅದನ್ನು ನಿಲ್ಲಿಸಿದ್ದಾರೆ. ಎಲ್ಲ ಇದು ಎಂಟ್ರೆನ್ಸ್ ಇದೆ. ಇದು ಇದು ಎಂಟ್ರೆನ್ಸ್ನಲ್ಲಿ ಇದು ಮನೆ ಕಟ್ಟಿದ್ದಾರೆ. ಇದು ಚೆನ್ನಾಗಿರೋ ಮನೆ, ಅವ್ರು ಇರೋ ಮನೆ ಕಟ್ಟಿದ್ದಾರೆ. ಇನ್ನು ಬಂದ ಜನರಿಗೆ ನೋಡಿ ಎಷ್ಟು ಚೆನ್ನಾಗಿ ಎಲ್ಲ ಮಂಗಳೂರು ಟೈಲ್ಸ್ನಲ್ಲಿ ಇದನ್ನು ನಿರ್ಮಾಣ ಮಾಡಿದ್ದಾರೆ. ಹಾಂ, ಇದು ಎತ್ತಿನ ಬಂಡಿ ನೋಡಿ ಎಷ್ಟು ಚೆನ್ನಾಗಿ ನಿಲ್ಲಿಸಿದ್ದಾರೆ. ಜನರಿಗೆ ಅಟ್ರ್ಯಾಕ್ಷನ್ ಅಂದರೆ ಹಳೆ ಕಾಲದಲ್ಲಿ ಇತ್ತಲ್ಲಪ್ಪ ಈ ಥರ ಅನ್ನೋದು ಗೊತ್ತಾಗಬೇಕು ಮಕ್ಕಳಿಗೆ. ಇದು ಜನರಿಗೆ ಒಂದು ತೂಗುಯಾಲೆ ಅಂದರೆ ಜೋಕಾಲಿ ಅಂತಾರಲ್ಲ, ಚಿಕ್ಕ ಮಕ್ಕಳು ಆಡೋ ಸಲುವಾಗಿ ಇದನ್ನು ಮಾಡಿದ್ದಾರೆ. ಇದು ಹಟ್ಸ್ ಅಂತಾರಲ್ಲ, ಹಟ್ಸ್ ಥರ. ಇದು ಎಂಟ್ರೆನ್ಸ್, ಇದು Chinch Visava ಎಂಟ್ರೆನ್ಸ್ ಇದು. ಈಗ ನೋಡಿ ಇದೇನು ಮಾಡಿದ್ದಾರೆ ಅಂದರೆ ಇಲ್ಲಿ ನಾವು ಹೋದ ದಿವಸ ನಮ್ಮ ಹೆಸರು ಬರೆದು ಬೋರ್ಡ್ ಇಟ್ಟಿದ್ದಾರೆ ಸುಸ್ವಾಗತಕ್ಕೆ. ಹಾಂ, ನಮ್ಮ ಹೆಸರು ಬರೆದಿದ್ದಾರೆ, ನಮ್ಮ ಫ್ಯಾಮಿಲಿ ಹೆಸರು ಬರೆದು ಸುಸ್ತಿದೆ. Chinch Visava ಒಳಗಡೆ ಹೋಗುವ ಬಾ ದ್ವಾರ ಇದು. ಇಲ್ಲಿ ಕಾರು, ನಿಮ್ಮ ಜೀಪು ಏನಾದರೂ ನಿಮ್ಮ ವೆಹಿಕಲ್ಗಳನ್ನ ನಿಲ್ಸೋಕ್ಕೆ ಜಾಗ ಮಾಡಿದ್ದಾರೆ. ಇಲ್ಲಿ ಹಟ್ಸ್ ಮಾಡಿದ್ದಾರೆ, ಬಂದರೆ ವಿಶ್ರಾಂತಿ ತಗೊಳ್ಳೋಕ್ಕೆ ರಾತ್ರಿ ಹಾಲ್ಟ್ ಯಾರಾದರೂ ಮಾಡ್ತಾರೆ, ಹಟ್ಸ್ ಮಾಡಿದ್ದಾರೆ. ನ್ಯಾಚುರಲಿ ಹಟ್ಸು, ಇದನ್ನೇನು ಆರ್ ಸಿ ಸಿ ಎಲ್ಲ ಏನಿಲ್ಲ. ಇವೇ ತೆಂಗಿನ ಮರಗಳನ್ನು ಅದರಿಂದ ಬಂಬು ಬಿದಿರಿನಿಂದ ನಿರ್ಮಾಣ ಮಾಡಿದ್ದಾರೆ. ಎಲ್ಲ Chinch Visava ಅಂಥೇಳಿ. Chinch Visava ಅಂದ್ರೆ ಹುಣಸೆ ಮರದ ಅಡಿಯಲ್ಲಿ ವಿಶ್ರಾಂತಿ ಅಂತ ಕನ್ನಡದಲ್ಲಿ ಆಗುತ್ತೆ. Chinch Visava ಅಂತಾರೆ ಮರಾಠಿಯಲ್ಲಿ ಅದಕ್ಕೆ. ಹುಣಸೆ ಮರದ ಅಡಿಯಲ್ಲಿ ವಿಶ್ರಾಂತಿ ಅಂತ. ಅದು ಆ್ಯಕ್ಚುಲಿ ಅದರ ಹೆಸರಿನ ತಕ್ಕ ಇದೆ. ನೋಡಿ ಇವೆಲ್ಲ ಎಂಥ ಚೆನ್ನಾಗಿ ಮಾಡಿದ್ದಾರೆ, ಎಲ್ಲ ನಿಂತು ನೋಡ್ಬೇಕು ಇವೆಲ್ಲ.
ಅಂದರೆ ಚಿಕ್ಕ ಮಕ್ಕಳು ಮಾಡಿಟ್ಟಿರೋದು, ಕಲ್ಲುಗಳ ಮೇಲೆ ಪೇಂಟಿಂಗ್ ಮಾಡಿಟ್ಟಿದ್ದನ್ನು ಶೇಖರಣೆ ಮಾಡಿದ್ದಾರೆ. ಇಲ್ಲಿ ಬಂದವರು ಚಿಕ್ಕ ಮಕ್ಕಳು ಪೇಂಟಿಂಗ್ ಮಾಡಿದವರು ಅದನ್ನು ಅಲ್ಲಿ ಶೇಖರಣೆ ಮಾಡಿದ್ದಾರೆ. ನೋಡಿ, ನೀವು ಕುಂತ್ಕೊಂಡು ಎಲ್ಲರೂ ಅಲ್ಲಿ ನೀವೇನೋ ಇದು ಮಾಡಬೇಕು. ಇವು ನೋಡಿರಿ, ಹಳೆ ಟಯರ್ನಲ್ಲಿ ಜೋಕಾಲಿ ಮಾಡಿದ್ದಾರೆ ಇವರು. ಹಳೆ ಟಯರನ್ನು ಕಟ್ಟಿ ಅದನ್ನು ತೂಗುಯಾಲೆ ಥರ ಮಾಡಿದ್ದಾರೆ ಮಕ್ಕಳು ಆಡೋ ಸಲುವಾಗಿ. ಎಲ್ಲ ಮಕ್ಕಳ ಸಂಬಂಧ ಮಾಡಿದ್ದಾರೆ. ಹಾಂ, ಇಲ್ಲಿ ಶುದ್ಧ ಕುಡಿಯುವ ನೀರಿನ ಒಂದು ಇದನ್ನು ಮಾಡಿದ್ದಾರೆ ಅಲ್ಲಿ ಇಡಲಿಕ್ಕೆ. ಇದು ಊಟದ ಮನೆ ಇದು. ಈಗ ಇದು ನೋಡಿ, ಇದು ಮಧ್ಯಾಹ್ನದ ಊಟದ ಮನೆ ಇದು. ಹ್ಞೂ ಊಟದ ಮನೆ ಇದು. ಊಟದ ಮನೆ ಇದ್ದು ಅದ್ರ ಪಕ್ಕದಲ್ಲಿ ಅದು ಒಳಗಡೆ ಅದು ಅಡಿಗೆ ಮನೆ, ಅಡಿಗೆ ಮನೆಯಲ್ಲಿ ಹೋಗುವ ದಾರಿ ಇದು. ಇಲ್ಲಿ ಕುಂತು ಎಲ್ಲರೂ ಬಂದವರು ಕುಂತು ಮಾತಾಡಲಿಕ್ಕೆ, ಡಿಸ್ಕಷನ್ ಮಾಡಲಿಕ್ಕೆ, ಏನಾದರೂ ಸಂದರ್ಶನಗಳಿದ್ದರೆ ಸಂದರ್ಶನ ತಗೊಳ್ಳೋಕ್ಕೆ. ಇಲ್ಲಿ ನೋಡಿ ಎಷ್ಟು ನಿಸರ್ಗ. ನಮ್ಮೆಲ್ಲ ಬ್ಯಾಗ್ಸ್ಗಳನ್ನು ಇಲ್ಲಿ ಇಟ್ಟುಬಿಟ್ಟಿದ್ದೇವೆ, ಯಾರು ತಗೊಳ್ಳೋರಿಲ್ಲ, ಮುಟ್ಟೋರಿಲ್ಲ. ಇಂಥ ಸುರಕ್ಷಿತತೆ ಇದೆ ಇಲ್ಲಿ. ಭಾಳ ಚೆನ್ನಾಗಿದೆ. ನೀವು ಏನಂದರೆ ನಿರ್ಭಯವಾಗಿ ಕುಂತು ಈಗ ಮಾಲೀಕರು ನಮ್ಮ ಜೊತೆ ಮಾತಾಡ್ತಾ ಇದ್ದಾರೆ, ಬಂದು ಡಿಸ್ಕಸ್ ಮಾಡ್ತಾ ಇದ್ದಾರೆ. ಅವರು ಕೊಡೋ ಹಾಸ್ಪಿಟಾಲಿಟಿ, ಒಂದು ಸತ್ಕಾರ ಏನಿದೆ ನಮಗೆ ಕೊಡ್ತಾ ಇದ್ದಾರೆ ಅವರು. ನಮಗೆ ಅನ್ನಿಸ್ಲೇ ಇಲ್ಲ ಅವರು ಬೇರೆ ನಾವು ಬೇರೆ ಅಂತ. ಇವರು ನಮ್ಮ ಸಂಬಂಧಿಕರೇ ಇರ್ಬೋದು, ನಮ್ಮ ಮನೆಯಲ್ಲೇ ಹುಟ್ಟಿದವರೇ ಇರ್ಬೋದು, ಅವ್ರ ಮಾಲೀಕರಂತ ಒಂದು ಎಳ್ಳಷ್ಟು ಕೂಡ ಅವ್ರ ಹತ್ರ ಒಂದು ಘಮಂಡಿಲ್ಲ, ಏನಿಲ್ಲ, ಒಂದು ಏನಾದರೂ ಕೊಬ್ಬಿಲ್ಲ. ಎಂಥ ನಮಗೆ ಟೈಮ್ ಪಾಸ್ ಮಾಡಿದ್ರು ಅಂದರೆ ಅವರು, ಏನೋ ನಾವು ನಮ್ಮ ಸಂಬಂಧಿಕರ ಮನೆಗೆ ಬಂದಿದ್ದೇವೋ, ನಾವು ಇಲ್ಲಿ ಪಿಕ್ನಿಕ್ಕಿಗೆ ಬಂದಿಲ್ಲ ಅಂತ ಅನ್ನೋ ಒಂದು ಭಾವನೆಯನ್ನು ಅವ್ರು ನಮಗೆ ತೋರಿಸಿಕೊಟ್ರು. ಭಾಳ ಆನಂದ ಆಯಿತು ನಮಗೆ ಅವ್ರ ಜೊತೆ ಕೂಡಿ. ಎಷ್ಟು ಪ್ರತಿಯೊಂದು ಸತ್ಕಾರಗಳನ್ನು ಮಾಡಿ, ಪ್ರತಿಯೊಂದು ಇದನ್ನು ಮಾಡಿ, ನಮ್ಮ ಜೊತೆಯೇ ಕಾಲ ಕಳೆದು, ಎಲ್ಲ ನಮ್ಮ ಜೊತೆ ಒಂದು ಒಳ್ಳೆಯ ಒಳ್ಳೆಯ ಭಾವನೆಗಳನ್ನು ಹೇಳಿದ್ರು ನಮಗೆ. ಇದು ಊಟದ ಮನೆ. ಊಟದ ಮನೆಯಿಂದ ಒಳಗಡೆ ಅಡುಗೆ ಮನೆಯಲ್ಲಿ ಕೋಣೆಯಲ್ಲಿ ಹೋಗ್ತಾ ಇದ್ದೇವೆ ನಾವು. ನೋಡಿ, ಅಡುಗೆ ಮನೆ ಇದು. ಇಲ್ಲಿ ಈ ಅಡುಗೆ ಮನೆಯ ಒಳಗಡೆ ಏನಂದರೆ ಇದು ಕಟ್ಟಿಗೆಯ ಒಲೆಯ ಮೇಲೆ ಇದನ್ನು ಇದನ್ನು ಮಾಡ್ತಾಯಿದ್ದಾರೆ, ಅಡುಗೆ ಮಾಡ್ತಾಯಿದ್ದಾರೆ. ಫುಲ್ ನಮ್ಮ ಫ್ಯಾಮ್ಲಿಯನ್ನು ಎಲ್ಲ ಕರ್ಕೊಂಡು ಅವರು ತಮ್ಮ ಫ್ಯಾಮಿಲಿ ಅಂತ ತಿಳ್ಕೊಂಡು ನಮಗೆಲ್ಲ ಒಳಗಡೆ ಬಿಟ್ಟು ಅವ್ರು ಏನು ಮಾಡ್ತಾರೆ ಅನ್ನೋದು ಎಲ್ಲ ತೋರಿಸಿಕೊಟ್ರು ಅವರು. ಅಂದರೆ ಕಟ್ಟಿಗೆ ಒಲೆಯ ಮೇಲೆ ಇದನ್ನು ಮಾಡ್ತಾರೆ ಅವರು, ಅಡುಗೆ ಮಾಡ್ತಾರೆ. ಅದನ್ನು ತೋರಿಸ್ಕೊಟ್ರು ನಾವು ಹೇಗೆ ಮಾಡ್ತೇವೆ, ಇಲ್ಲಿ ಬಂದ ಜನರಿಗೆ ಹೇಗೆ ನಾವು ಇದನ್ನು ಮಾಡ್ತೇವೆ ಅಂತ. ನೋಡಿ, ಎಷ್ಟು ಒಂದು ಸೌಹಾರ್ದತೆ ನಮ್ಮ ಕುಟುಂಬದ ಜೊತೆ ಅವರು. ನಾವು ಫಸ್ಟ್ ಟೈಮ್ ಹೋಗಿದ್ದು, ಆದರೆ ಅವರು ನಮ್ಮನ್ನು ಒಂದು ನಮ್ಮ ಸಂಬಂಧಿಕರ ಥರನೇ ಅವರು ಹಚ್ಕೊಂಡು ಬಿಟ್ಟರು ಅವರು. ನೋಡಿ, ಎಲ್ಲ ಕಟ್ಟಿಗೆ ಒಲೆಯ ಮೇಲೆ ಮಾಡ್ತಾಯಿರೋದು ಅವರು, ಕಟ್ಟಿಗೆ ಒಲೆಯ ಮೇಲೆ ಅಡುಗೆ ಮಾಡ್ತಾಯಿರೋದು. ಹಾಂ, ಭಾಳ ಅದ್ಭುತ.
ನೋಡಿ, ಇಲ್ಲಿ ನಾವು ರೇನ್ ಶವರ್ ಅಂತ ಇದೆ ಇಲ್ಲಿ ಮಾಡಿದ್ದಾರೆ. ಅಂದರೆ ಒಂದು ಎಕರೆ ಹುಣಸೆ ಹಣ್ಣಿನ ಮರದ ಹಿಂದಿನ ಭಾಗದಲ್ಲಿ ಒಂದು ಫೌಂಟೇನ್ ಮಾಡಿದ್ದಾರೆ ಒಂದು. ಇದು ನೋಡಿ ಬಾವಿ ಇದೆ ಇದು. ಇದು ಸತತವಾಗಿ ಇದರಲ್ಲಿ ನೀರಿರುತ್ತೆ. ಭಾಳ ಚೆನ್ನಾಗಿ ಕನ್ಸ್ಟ್ರಕ್ಷನ್ ಮಾಡಿದ್ದಾರೆ ಇದನ್ನು ಬಾವಿಯನ್ನು. ಯಾವತ್ತೂ ನೀರಿರುತ್ತೆ ಅಂತ ಹೇಳ್ತಾರೆ ಅವರು. ಅದರ ಪಕ್ಕದಲ್ಲಿ ಒಂದು ಸ್ವಿಮ್ಮಿಂಗ್ ಪೂಲ್ ಮಾಡಿದ್ದಾರೆ, ಸ್ವಿಮ್ಮಿಂಗ್ ಪೂಲ್ ಮಾಡಿದ್ದಾರೆ. ಅದರ ಪಕ್ಕದಲ್ಲಿ ಒಂದು ರೇನ್ ಶವರ್ ಅಂತ ಒಂದು ಸ್ವಂತ ತಮ್ಮ ತಲೆ ಮಾಡಿದ್ದಾರೆ. ಮಕ್ಕಳು ಇಷ್ಟು ಚೆನ್ನಾಗಿ ಆಡ್ತವೆ ಇದರಲ್ಲಿ ರೇನ್ ಶವರ್ ಅಂತ ನೋಡಿ. ಇದು ಟೂ ಎಚ್ ಪಿ ಮೋಟ್ರ್ ಹಾಕಿ ರೇನ್ ಶವರ್ ಮಾಡಿದ್ದಾರೆ. ಹಾಂ, ಎಷ್ಟು ಚೆನ್ನಾಗಿ ನೋಡಿ ಇದು ಮಾಡ್ತಾ ಇದ್ದಾರೆ ಇದನ್ನು.
ಕಟ್ಟಿಗೆ ಕಂಬಗಳ ಮೇಲೆ ಇದನ್ನು ನಿರ್ಮಾಣ ಮಾಡಿದ್ದಾರೆ. ನೋಡಿ ಎಷ್ಟು ಚೆನ್ನಾಗಿದೆ ಇದು. ಈ ನಿಸರ್ಗ ಸೌಂದರ್ಯ ನಿಮಗೆ ಇಲ್ಲೇ ನೋಡೋಕೆ ಸಿಗುತ್ತೆ, ಮತ್ತೆಲ್ಲಿ ಬೇರೆ ಕಡೆ ಸಿಗಲ್ಲ. ಒಬ್ಬ ದೊಡ್ಡ ಪೋಸ್ಟ್ನಲ್ಲಿ ನೌಕರಿ ಬಿಟ್ಟು ಬಂದು ಇದನ್ನು ಎರಡು ಸಾವಿರ ಹನ್ನೆರಡರಲ್ಲಿ ಇದನ್ನು ಸೃಷ್ಟಿ ಮಾಡಿದ್ದಾರೆ. ನೋಡಿ, ಶೀತಲ್ ನಿವಾಸ ಅಂತ. ಶೀತಲ್ ಅಂದರೆ ತಂಪು, ತಂಪು ನಿವಾಸ, ಶೀತಲ್ ನಿವಾಸ.